ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಕರಗ ಮಹೋತ್ಸವ ನೋಡೋಕೆ ಜನಸಾಗರವೇ ಜಮಾಯಿಸದೆ. ಧರ್ಮರಾಯ ಸ್ವಾಮಿ ದೇಗುಲದ ಬಳಿಯಲ್ಲಿ ಬಿಗಿ ಭದ್ರತೆಯನ್ನ ಕೂಡ ನಿಯೋಜನೆ ಮಾಡಲಾಗಿದೆ.
ಸಾರ್ವಜನಿಕರು ರಸ್ತೆಯ ಮಧ್ಯೆ ಓಡಾಡಬಾರದು, ಸಹಕರಿಸಬೇಕಾಗಿ ವಿನಂತಿ. ಸಾರ್ವಜನಿಕರು ಯಾರು ಮಧ್ಯಭಾಗ ರಸ್ತೆಯಲ್ಲಿ ಓಡಾಡಬಾರದು, ಸಹಕರಿಸಬೇಕಾಗಿ ವಿನಂತಿ.
ದೃಶ್ಯದಲ್ಲಿ ಗಮನಿಸ್ತಾ ಇದ್ರಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇದೀಗ ದೇಗುಲದ ಬಳಿಯಲ್ಲಿ ಬಂದಿದ್ದಾರೆ. ಪೂಜೆ ಪುನಸ್ಕಾರಗಳು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಐತಿಹಾಸಿಕ ಬೆಂಗಳೂರು ಕರಗಕ್ಕೆ ಅಧಿಕೃತ ಚಾಲನೆ ಲಭ್ಯವಾಗಲಿದೆ. ಇನ್ನು ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ನೊಂದಿಗೆ ನನ್ನ ಕಲೀಗ್ ಧ್ರುವ ನೇರ ಸಂಪರ್ಕದಲ್ಲಿದ್ದಾರೆ. ಧ್ರುವ, ಕೆಲವೇ ಕ್ಷಣಗಳು ಬಾಕಿ ಉಳಿದಿದೆ. ಒಂದಷ್ಟು ವಿವಾದ, ಅಸಮಾಧಾನ ಇದೆಲ್ಲದರ ನಡುವೆ ಕೂಡ ಅದ್ಧೂರಿಯಾಗಿ ಕರಗವನ್ನ ನಡೆಸಲಿಕ್ಕೆ ಸರ್ವ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿರೋದು. ಸದ್ಯಕ್ಕೆ ಯಾವ ರೀತಿ ಇದೆ ಸಿದ್ಧತೆ, ಯಾವ ರೀತಿ ಇರಲಿದೆ ಉದ್ಘಾಟನಾ ಕಾರ್ಯಕ್ರಮ ವಿವರಿಸ್ತಾ ಹೋಗೋದಾದ್ರೆ?
ಸ್ಮಿತಾ, ನಿಜವಾಗ್ಲೂ ಕೂಡ ಐತಿಹಾಸಿಕ ಕರಗಗೆ ಇನ್ನೇನು ಕ್ಷಣಗಣನೆ ಆರಂಭವಾಗಿದೆ. ನಾನೀಗ ನೇರವಾಗಿ ನಿಮಗೆ ದೃಶ್ಯದಲ್ಲಿ ತೋರಿಸುವಂತ ಪ್ರಯತ್ನವನ್ನ ಕೂಡ ಮಾಡ್ತಾ ಇದ್ದೀನಿ. ಗಮನಿಸ್ತಾ ಇರಬಹುದು, ಟಾಪ್ ಆಂಗಲ್ ನಿಂದ ನಾವು ಈ ದೃಶ್ಯಾವಳಿಗಳನ್ನ ತೋರಿಸುವಂತ ಪ್ರಯತ್ನವನ್ನ ಕೂಡ ಮಾಡ್ತಾ ಇದ್ದೀವಿ. ಬೆಂಗಳೂರು ಕರಗ ಈಗ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಕೂಡ ಆರಂಭವಾಗುತ್ತೆ. ಈಗಾಗಲೇ ಸಿಎಂ ಸಿದ್ದರಾಮಯ್ಯ ಕೂಡ ಆಗಮಿಸಿ ಇಲ್ಲಿ ದೇಗುಲಕ್ಕೆ ಭೇಟಿಯನ್ನ ನೀಡಿ ಇಲ್ಲಿಂದ ತೆರಳಿದ್ದಾರೆ. ಇದಲ್ಲದೆ ಇವತ್ತು ಈ ಒಂದು ಕರಗ ಮಹೋತ್ಸವವನ್ನ ಕಣ್ತುಂಬಿಕೊಳ್ಳಿಕ್ಕೆ ಈ ರಾಜ್ಯದ ವಿವಿಧ ಭಾಗದಿಂದ ಲಕ್ಷಾಂತರ ಭಕ್ತರು ಕೂಡ ಆಗಮಿಸ್ತಾ ಇದ್ದಾರೆ. ಈಗಲೂ ಕೂಡ ನೀವು ಗಮನಿಸ್ತಾ ಇರಬಹುದು ದೃಶ್ಯಾವಳಿಗಳಲ್ಲಿ ಇನ್ನೂ ಕೂಡ ಪೂಜಾ ವಿಧಿವಿಧಾನಗಳು ಆರಂಭ ಆಗ್ತಾ ಇದ್ದಾವೆ. ಈ ಒಂದು 11 ಗಂಟೆಯ ನಂತರ ಈ ಒಂದು ಕರಗ ಮಹೋತ್ಸವ ಏನು 11 ಗಂಟೆ ನಂತರ ಬರುವಂತಹ ಜನರ ಸಂಖ್ಯೆ ಕೂಡ ಜಾಸ್ತಿ ಆಗ್ತಾನೆ ಹೋಗುತ್ತೆ. ಹೀಗಾಗಿ ಸಾಕಷ್ಟು ಅಲರ್ಟ್ ಅನ್ನ ಕೂಡ ಪೊಲೀಸರು ಕೈಗೊಂಡಿದ್ದಾರೆ. ಇವತ್ತು ನಡುರಾತ್ರಿ 1:30 ಸುಮಾರಿಗೆ ಈ ಕರಗ ಆರಂಭವಾಗುತ್ತೆ ಅನ್ನುವಂತಹ ಒಂದು ಮಾಹಿತಿಯನ್ನ ಕೂಡ ನೀಡಿದ್ರು ಕರಗ ಅಧ್ಯಕ್ಷ ಸತೀಶ್ ಅವರು. ಅದಾದ ನೋಡಿ ಗಮನಿಸ್ತಾ ಇರ್ಬೋದು ನೀವು, ಸಾಕಷ್ಟು ಜನ ಬಂದು ದೇವಿಯ ದರ್ಶನವನ್ನ ಕೂಡ ಪಡೆದುಕೊಳ್ಳುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಈಗಾಗಲೇ ಸಾಕಷ್ಟು ಜನ ಅಂದ್ರೆ ಪೊಲೀಸ್ ಈ ಪೂಜಾ ವಿಧಿವಿಧಾನಗಳಿರ್ಬೋದು, ಇನ್ನು ಅನೇಕ ಗಣ್ಯರು ಕೂಡ ಆಗಮಿಸ್ತಾ ಇದ್ದಾರೆ. ಹೀಗಾಗಿ ಅಲರ್ಟ್ ಕೂಡ ಇಲ್ಲಿ ಪೊಲೀಸರು ಕೈಗೊಂಡಿರುವಂತದ್ದು. ಈ ಒಂದು ಕರಗ ಸುಮಾರು 8 ಶತಮಾನದಿಂದ ಕೂಡ ಈ ಒಂದು ಕರಗ ನಡೀತಾ ಇದೆ. ಇದಕ್ಕೆ ಸಾಕಷ್ಟು ಇತಿಹಾಸವಿದೆ. ಮಲ್ಲಿಗೆ ಹೂವಿನಿಂದ ಸಿಂಗಾರಗೊಂಡಂತಹ ಈ ಶಕ್ತೋತ್ಸವವನ್ನ ನೋಡ್ಲಿಕ್ಕೆ ಜನರು ಕೂಡ ಕಾತರರಾಗಿ ಕಾಯ್ತಾ ಇದ್ದಾರೆ. ಸಾಕಷ್ಟು ರಥವನ್ನ ಕೂಡ ಕೈಗೊಂಡಿರುವಂತದ್ದು. ರಾತ್ರಿ 1:30ಕ್ಕೆ ಶುರುವಾದಂತಹ ಈ ಕರಗ ಮುಖ್ಯವಾಗಿ ದೇಗುಲ ಪ್ರದಕ್ಷಿಣೆಯೊಂದಿಗೆ ಆರಂಭವಾಗುತ್ತೆ. ಅದಾದ ನಂತರ ನಗರ ಪ್ರದಕ್ಷಿಣೆಗೆ ಹೊರಡುವಂತದ್ದು. ಕುಂಬಾರಪೇಟೆ ರೋಡ್, ರಾಜ ಮಾರ್ಕೆಟ್, ಅದಾದ ನಂತರ ಸಿಟಿ ಮಾರ್ಕೆಟ್ ಇರ್ಬೋದು, ಕೋಟೆ ಆಂಜನೇಯ ಸ್ವಾಮಿ ದೇಗುಲ ಇರ್ಬೋದು, ಅದಾದ ನಂತರ ಪೊಲೀಸ್ ರೋಡ್ ಕಡೆ ಪ್ರಯಾಣವನ್ನ ಕೂಡ ಮಾಡ್ತಾರೆ. ಇನ್ನೊಂದು ವಿಶೇಷ ಅಂತ ಹೇಳಿದ್ರೆ ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ಪ್ರತೀಕವಾಗಿರುವಂತಹ ಮಸ್ತನ್ ಸಾಬ್ ದರ್ಗಕ್ಕೆ ಕೂಡ ಈ ಕರಗ ಮೆರವಣಿಗೆ ತೆರಳುತ್ತೆ. ಅಲ್ಲಿ ಪೂಜೆ ಆದ ನಂತರ ಬಾಳೆಪೇಟೆ ಸರ್ಕಲ್ ಮೂಲಕ ಅಣ್ಣಮ್ಮ ದೇವಿ ದೇವಸ್ಥಾನಕ್ಕೆ ಬರುತ್ತೆ. ಅದಾದ ನಂತರ ಬೆಳಗ್ಗೆ ಒಂದು 6:30-7 ಗಂಟೆಗೆ ಸುಮಾರಿಗೆ ಈ ಕರಗ ವಾಪಸ್ ಇಲ್ಲಿ ದೇವಸ್ಥಾನಕ್ಕೆ ಬರುವಂತದ್ದು. ಈ ಒಂದು ಪುಣ್ಯ ಒಂದು ಈ ಏನು ಪವಿತ್ರವಾದಂತಹ ಈ ಒಂದು ಕರಗವನ್ನ ಕಣ್ತುಂಬಿಕೊಳ್ಳಿಕ್ಕೆ
ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕರಗ ಮಹೋತ್ಸವ ನೋಡೋಕೆ ಜನಸಾಗರವೇ ಜಮಾಯಿಸದೆ. ಧರ್ಮರಾಯ ಸ್ವಾಮಿ ದೇಗುಲದ ಬಳಿಯಲ್ಲಿ ಬಿಗಿ ಭದ್ರತೆಯನ್ನ ಕೂಡ ನಿಯೋಜನೆ ಮಾಡಲಾಗಿದೆ.
ಸಾರ್ವಜನಿಕರು ರಸ್ತೆಯ ಮಧ್ಯೆ ಓಡಾಡಬಾರದು, ಸಹಕರಿಸಬೇಕಾಗಿ ವಿನಂತಿ. ಸಾರ್ವಜನಿಕರು ಯಾರು ಮಧ್ಯಭಾಗ ರಸ್ತೆಯಲ್ಲಿ ಓಡಾಡಬಾರದು, ಸಹಕರಿಸಬೇಕಾಗಿ ವಿನಂತಿ.
ಕನೆಕ್ಟ್ ಮಾಡ್ಕೊಳ್ಳಿ. ಜಾಸ್ತಿ ಹೊತ್ತು ಅಂತಂದ್ರೆ ಚೆನ್ನಾಗಿ ಕಾಣಿಸಲ್ಲ. ಒಂಚೂರು ಲೈವ್ ಇದೆ, ನಾನು ಹಿಂಗೆ ಬಕ್ಕೊಂಡು ಬಿಡ್ತೇನೆ.
ದೃಶ್ಯದಲ್ಲಿ ಗಮನಿಸ್ತಾ ಇದ್ರಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇದೀಗ ದೇಗುಲದ ಬಳಿಯಲ್ಲಿ ಬಂದಿದ್ದಾರೆ. ಪೂಜೆ ಪುನಸ್ಕಾರಗಳು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಐತಿಹಾಸಿಕ ಬೆಂಗಳೂರು ಕರಗಕ್ಕೆ ಅಧಿಕೃತ ಚಾಲನೆ ಲಭ್ಯವಾಗಲಿದೆ. ಇನ್ನು ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ನೊಂದಿಗೆ ನನ್ನ ಕಲೀಗ್ ಧ್ರುವ ನೇರ ಸಂಪರ್ಕದಲ್ಲಿದ್ದಾರೆ. ಧ್ರುವ, ಕೆಲವೇ ಕ್ಷಣಗಳು ಬಾಕಿ ಉಳಿದಿದೆ. ಒಂದಷ್ಟು ವಿವಾದ, ಅಸಮಾಧಾನ ಇದೆಲ್ಲದರ ನಡುವೆ ಕೂಡ ಅದ್ಧೂರಿಯಾಗಿ ಕರಗವನ್ನ ನಡೆಸಲಿಕ್ಕೆ ಸರ್ವ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿರೋದು. ಸದ್ಯಕ್ಕೆ ಯಾವ ರೀತಿ ಇದೆ ಸಿದ್ಧತೆ, ಯಾವ ರೀತಿ ಇರಲಿದೆ ಉದ್ಘಾಟನಾ ಕಾರ್ಯಕ್ರಮ ವಿವರಿಸ್ತಾ ಹೋಗೋದಾದ್ರೆ?
ಸ್ಮಿತಾ, ನಿಜವಾಗ್ಲೂ ಕೂಡ ಐತಿಹಾಸಿಕ ಕರಗಗೆ ಇನ್ನೇನು ಕ್ಷಣಗಣನೆ ಆರಂಭವಾಗಿದೆ. ನಾನೀಗ ನೇರವಾಗಿ ನಿಮಗೆ ದೃಶ್ಯದಲ್ಲಿ ತೋರಿಸುವಂತ ಪ್ರಯತ್ನವನ್ನ ಕೂಡ ಮಾಡ್ತಾ ಇದ್ದೀನಿ. ಗಮನಿಸ್ತಾ ಇರ್ಬೋದು, ಟಾಪ್ ಆಂಗಲ್ ನಿಂದ ನಾವು ಈ ದೃಶ್ಯಾವಳಿಗಳನ್ನ ತೋರಿಸುವಂತ ಪ್ರಯತ್ನವನ್ನ ಕೂಡ ಮಾಡ್ತಾ ಇದ್ದೀವಿ. ಬೆಂಗಳೂರು ಕರಗ ಈಗ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಕೂಡ ಆರಂಭವಾಗುತ್ತೆ. ಈಗಾಗಲೇ ಸಿಎಂ ಸಿದ್ದರಾಮಯ್ಯ ಕೂಡ ಆಗಮಿಸಿ ಇಲ್ಲಿ ದೇಗುಲಕ್ಕೆ ಭೇಟಿಯನ್ನ ನೀಡಿ ಇಲ್ಲಿಂದ ತೆರಳಿದ್ದಾರೆ. ಇದಲ್ಲದೆ ಇವತ್ತು ಈ ಒಂದು ಕರಗ ಮಹೋತ್ಸವವನ್ನ ಕಣ್ತುಂಬಿಕೊಳ್ಳಿಕ್ಕೆ ಈ ರಾಜ್ಯದ ವಿವಿಧ ಭಾಗದಿಂದ ಲಕ್ಷಾಂತರ ಭಕ್ತರು ಕೂಡ ಆಗಮಿಸ್ತಾ ಇದ್ದಾರೆ. ಈಗಲೂ ಕೂಡ ನೀವು ಗಮನಿಸ್ತಾ ಇರಬಹುದು ದೃಶ್ಯಾವಳಿಗಳಲ್ಲಿ ಇನ್ನೂ ಕೂಡ ಪೂಜಾ ವಿಧಿವಿಧಾನಗಳು ಆರಂಭ ಆಗ್ತಾ ಇದ್ದಾವೆ. ಈ ಒಂದು 11 ಗಂಟೆಯ ನಂತರ ಈ ಒಂದು ಕರಗ ಮಹೋತ್ಸವ ಏನು 11 ಗಂಟೆ ನಂತರ ಬರುವಂತಹ ಜನರ ಸಂಖ್ಯೆ ಕೂಡ ಜಾಸ್ತಿ ಆಗ್ತಾನೆ ಹೋಗುತ್ತೆ. ಹೀಗಾಗಿ ಸಾಕಷ್ಟು ಅಲರ್ಟ್ ಅನ್ನ ಕೂಡ ಪೊಲೀಸರು ಕೈಗೊಂಡಿದ್ದಾರೆ. ಇವತ್ತು ನಡುರಾತ್ರಿ 1:30 ಸುಮಾರಿಗೆ ಈ ಕರಗ ಆರಂಭವಾಗುತ್ತೆ ಅನ್ನುವಂತಹ ಒಂದು ಮಾಹಿತಿಯನ್ನ ಕೂಡ ನೀಡಿದ್ರು ಕರಗ ಅಧ್ಯಕ್ಷ ಸತೀಶ್ ಅವರು. ಅದಾದ ನೋಡಿ ಗಮನಿಸ್ತಾ ಇರ್ಬೋದು ನೀವು, ಸಾಕಷ್ಟು ಜನ ಬಂದು ದೇವಿಯ ದರ್ಶನವನ್ನ ಕೂಡ ಪಡೆದುಕೊಳ್ಳುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಈಗಾಗಲೇ ಸಾಕಷ್ಟು ಜನ ಅಂದ್ರೆ ಪೊಲೀಸ್ ಈ ಪೂಜಾ ವಿಧಿವಿಧಾನಗಳಿರ್ಬೋದು, ಇನ್ನು ಅನೇಕ ಗಣ್ಯರು ಕೂಡ ಆಗಮಿಸ್ತಾ ಇದ್ದಾರೆ. ಹೀಗಾಗಿ ಅಲರ್ಟ್ ಕೂಡ ಇಲ್ಲಿ ಪೊಲೀಸರು ಕೈಗೊಂಡಿರುವಂತದ್ದು. ಈ ಒಂದು ಕರಗ ಸುಮಾರು 8 ಶತಮಾನದಿಂದ ಕೂಡ ಈ ಒಂದು ಕರಗ ನಡೀತಾ ಇದೆ. ಇದಕ್ಕೆ ಸಾಕಷ್ಟು ಇತಿಹಾಸವಿದೆ. ಮಲ್ಲಿಗೆ ಹೂವಿನಿಂದ ಸಿಂಗಾರಗೊಂಡಂತಹ ಈ ಶಕ್ತೋತ್ಸವವನ್ನ ನೋಡ್ಲಿಕ್ಕೆ ಜನರು ಕೂಡ ಕಾತರರಾಗಿ ಕಾಯ್ತಾ ಇದ್ದಾರೆ. ಸಾಕಷ್ಟು ರಥವನ್ನ ಕೂಡ ಕೈಗೊಂಡಿರುವಂತದ್ದು. ರಾತ್ರಿ 1:30ಕ್ಕೆ ಶುರುವಾದಂತಹ ಈ ಕರಗ ಮುಖ್ಯವಾಗಿ ದೇಗುಲ ಪ್ರದಕ್ಷಿಣೆಯೊಂದಿಗೆ ಆರಂಭವಾಗುತ್ತೆ. ಅದಾದ ನಂತರ ನಗರ ಪ್ರದಕ್ಷಿಣೆಗೆ ಹೊರಡುವಂತದ್ದು ಕುಂಬಾರಪೇಟೆ ರೋಡ್, ರಾಜ ಮಾರ್ಕೆಟ್, ಅದಾದ ನಂತರ ಸಿಟಿ ಮಾರ್ಕೆಟ್ ಇರ್ಬೋದು, ಕೋಟೆ ಆಂಜನೇಯ ಸ್ವಾಮಿ ದೇಗುಲ ಇರ್ಬೋದು, ಅದಾದ ನಂತರ ಪೊಲೀಸ್ ರೋಡ್ ಕಡೆ ಪ್ರಯಾಣವನ್ನ ಕೂಡ ಮಾಡ್ತಾರೆ. ಇನ್ನೊಂದು ವಿಶೇಷ ಅಂತ ಹೇಳಿದ್ರೆ, ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ಪ್ರತೀಕವಾಗಿರುವಂತಹ ಮಸ್ತನ್ ಸಾಬ್ ದರ್ಗಕ್ಕೆ ಕೂಡ ಈ ಕರಗ ಮೆರವಣಿಗೆ ತೆರಳುತ್ತೆ. ಅಲ್ಲಿ ಪೂಜೆ ಆದ ನಂತರ ಬಾಳೆಪೇಟೆ ಸರ್ಕಲ್ ಮೂಲಕ ಅಣ್ಣಮ್ಮ ದೇವಿ ದೇವಸ್ಥಾನಕ್ಕೆ ಬರುತ್ತೆ. ಅದಾದ ನಂತರ ಬೆಳಗ್ಗೆ ಒಂದು 6:30-7 ಗಂಟೆಗೆ ಸುಮಾರಿಗೆ ಈ ಕರಗ ವಾಪಸ್ ಇಲ್ಲಿ ದೇವಸ್ಥಾನಕ್ಕೆ ಬರುವಂತದ್ದು. ಈ ಒಂದು ಪುಣ್ಯ ಒಂದು ಈ ಏನು ಪವಿತ್ರವಾದಂತಹ ಈ ಒಂದು ಕರಗವನ್ನ ಕಣ್ತುಂಬಿಕೊಳ್ಳಿಕ್ಕೆ.